ತಮ್ಮೆಲ್ಲರಿಗೂ ಸಹ ಶುಭೋದಯವನ್ನು ಹೇಳುತ್ತಾ, ಈ ಒಂದು ಗೋಷ್ಠಿಯ ನಿರ್ದೇಶಕರಾದಂತಹ ಲಲಿತಾ ನಟರಾಜ್ರವರು ಈ ವೇದಿಕೆಯಲ್ಲಿ ಅಲಂಕರಿಸಿದ್ದಾರೆ, ಅವರಿಗೆ ವಂದಿಸುತ್ತಾ, ಹಾಗೆ ಲೀಲಾವತಿ ಸಹೋದರಿ ಲೀಲಾತಿ ಲೀಲಾವತಿಯವರು ಈ ಒಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ, ಅವರಿಗೂ ಕೂಡ ನಾನು ವಂದಿಸುತ್ತಾ, ತನ್ನ ಮುಂದೆ ನೆರೆದಿರುವಂತಹ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರರಿಗೆ ವಂದಿಸುತ್ತಾ, ಇಂದು ನನಗೆ ಕೊಟ್ಟಂತಹ ವಿಷಯ ವಿಷಯ ಆಗಿದೆ ಆಲೋಚಕ ಮತ್ತು ಆಲೋಚನೆ. ಈ ವಿಚಾರದ ಕುರಿತಾಗಿ ತಾವೆಲ್ಲರೂ ಬಹಳ ಚೆನ್ನಾಗಿ ಅರಿತಿರುವವರಾಗಿದ್ದೀರ. ಯಾಕೆಂದರೆ ನಾನು ಹಿಂದೆ ಒಂದು ಐದು ಹತ್ತು ವರ್ಷಗಳ ಹಿಂದೆ ಜೆ ಕೃಷ್ಣಮೂರ್ತಿಯವರದ್ದು ಈ ಗಮನಿಸಿ ಅನ್ನೋದರ ಒಂದು ಪುಸ್ತಕದ ಬಗ್ಗೆ ಅರಿವು ಮತ್ತು ಈ ಪ್ರೇಮ ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ವಲ್ಪವನ್ನು ತಿಳಿದಿದ್ದೆ, ಓದ್ಕೊಂಡಿದ್ದೆ. ಆದರೆ ಅದನ್ನು ನಾನು ಆಳವಾಗಿ ಅಧ್ಯಯನ ಮಾಡಲಿಲ್ಲ. ಆದರೆ ಈಗ ಇದನ್ನು ಅಧ್ಯಯನ ಮಾಡಲಿಕ್ಕೆ ಅವಕಾಶ ನನಗೆ ಸಿಕ್ಕಂಗಾಯಿತು. ಏನು ಭುವಾಲಿ ಕ್ಯಾಂಪ್ ಇತ್ತು, ಅದರಲ್ಲಿ ಮಾತಾಡಲಿಕ್ಕೆ ಲಲಿತಾ ನಟರಾಜ್ರವರು ಅವಕಾಶ ಕೊಟ್ಟರು. ನಮ್ಮ ಪತಿ ಏನಿದ್ರು ಅವರು ಮಾತಾಡು ಅಂತ ಹೇಳಿದರು. ಆದರೆ ನನಗೆ ಇದರಲ್ಲಿ ಅಷ್ಟೊಂದು ಒಂದು ಆಳವಾದ ಅಧ್ಯಯನ ಅರ್ಥ ಮಾಡಿಕೊಂಡಿಲ್ಲ. ಆದರೆ ನಾನು ಇದನ್ನು ಮಾತಾಡ್ಬೋದಲ್ಲ ಅಂತ ಅನಿಸ್ತು. ಆಲೋಚಕ ಮತ್ತು ಆಲೋಚ ಆಲೋಚನೆ ಇದು ಸಹಜ ಇದೆ ಅಂತ ತಿಳ್ಕೊಂಡೆ. ಅದಕ್ಕೆ ನಾನು ಹೆಚ್ಚು ಅಧ್ಯಯನ ಮಾಡಲಿಕ್ಕೆ ಹೋಗಲಿಲ್ಲ. ಆದರೆ ನಿನ್ನೆ ಮಾತ್ರ ಪುಸ್ತಕವನ್ನು ಓಪನ್ ಮಾಡಿದೆ, ನಿಮ್ಮ ಮುಂದೆ ಸತ್ಯವನ್ನು ಹೇಳ್ತಿದ್ದೀನಿ. ಆದರೆ ಅದನ್ನು ಅರಿತಾಗ ಖಂಡಿತ ನನಗೆ ಇದನ್ನು ಹೇಳಲಿಕ್ಕೆ ಕಷ್ಟ ಆಗುತ್ತೇನೋ, ನಾನು ಅರ್ಥ ಮಾಡಿಕೊಂಡ್ರೆ ಅಷ್ಟೇ ನಿಮಗೆ ಹೇಳಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ನಾನು ಅರ್ಥ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೇನೋ ಅಂತ ತಿಳ್ಕೊಂಡೆ. ಆದರೆ ಅರ್ಥ ಮಾಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ನನಗೆ ಎಷ್ಟು ತಿಳಿದಿದೆ, ನಾನು ಎಷ್ಟು ಅರ್ಥೈಸ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಮುಂದೆ ನಾನು ಹೇಳ್ತೇನೆ. ಅಂದರೆ ಮೊದಲನೇದಾಗಿ ನಾವು ಏನು ತಿಳ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಖಾಲಿ ಮಾಡ್ಕೋಬೇಕು. ಅವಾಗಲೇ ಜೆ ಕೃಷ್ಣಮೂರ್ತಿಯವರು ಹೇಳಿರೋದು ನಮ್ಗೆ ಅರ್ಥ ಆಗತ್ತೆ. ಇದು ಹೊಸತನ ಅಂದರೆ ಒಂದು ಕ್ರಿಯೇಟಿವಿಟಿ ಅಂತ ಅನಿಸುತ್ತೆ. ಯಾಕೆಂದರೆ ನಾವು ಇನ್ನು ಮುನ್ ಇನ್ ಹಿಂದೆ ಏನೆಲ್ಲ ತಿಳ್ಕೊಂಡಿದ್ದೀವಿ ವಿಚಾರಗಳನ್ನು, ಅದಕ್ಕಿಂತ ಇದು ಪ್ರತ್ಯೇಕವಾಗಿದೆ.
ಇದು ಸಹಜನೂ ಇರಬಹುದು, ಆದರೆ ನಾವು ಅದನ್ನು ಅಧ್ಯಯನ ಮಾಡಬೇಕು. ಆಳವಾಗಿ ಹೋದಾಗ ಮಾತ್ರ ಇದು ನಮಗೆ ಅನುಭವಕ್ಕೆ ವೇದ್ಯ, ಅಂದರೆ ಅರ್ಥ ಆಗಲಿಕ್ಕೆ ಸಾಧ್ಯ ಆಗತ್ತೆ, ಸಹಜ ಅನಿಸುತ್ತೆ. ಹಾಗಾಗಿ ನಾನು ಅಧ್ಯಯನ ಮಾಡುವಾಗ ನನಗೆ ಸ್ವಲ್ಪ ಕಷ್ಟನೇ ಅನ್ನಿಸ್ತು. ಈಗ ಯೋಚಿಸ್ ಆಲೋಚಕ ಮತ್ತು ಆಲೋಚನೆ ಇದು ಎರಡೂ ಬೇರೆ ಬೇರೆನಾ ಅಥವಾ ಒಂದೇನಾ? ಕೃಷ್ಣಾಜಿಯವರು ಹೇಳ್ತಾರೆ ಇದು ಎರಡೂ ಕೂಡ ಒಂದೇ. ಆದರೆ ನಾನು ತಿಳ್ಕೊಂಡಿದ್ದೆ ಇದೆರಡೂ ಬೇರೆ ಬೇರೆ ಅಂತ. ಅದನ್ನು ಆಳವಾಗಿ ನೋಡಿದಾಗ ಖಂಡಿತ ಇದೆರಡೂ ಕೂಡ ಒಂದೇ ಅನ್ನೋದನ್ನು ನಾವು ಈಗ ತಿಳ್ಕೊಬೋದು. ಅಂದರೆ ನಮ್ಮಲ್ಲಿ ಆಲೋಚಕ ಮತ್ತು ಆಲೋಚನೆಗಳೇನು, ಆಲೋಚನೆಗಳು ಎಲ್ಲಿಂದ ಬರ್ತಾ ಇದೆ? ಎಲ್ಲಿಂದ ಬರ್ತಾ ಇದೆ ಆಲೋಚನೆಗಳು? ಮನಸ್ಸಿನಿಂದ. ಮನಸ್ಸು ಎಲ್ಲಿದೆ ಅಲ್ವಾ? ಆಲೋಚನೆಗಳು ಮನಸ್ಸಿನಿಂದ ಬರ್ತಾ ಇದೆ. ಈಗ ಮನಸ್ಸಿನಿಂದ ಆಲೋಚನೆಗಳು, ಯೋಚನೆಗಳು ಹೇಗೆ ಬರ್ತಾ ಇದೆ? ಯಾವುದರ ಆಧಾರದ ಮೇಲೆ ಅವು ಬರ್ತಾ ಇದೆ ಆಲೋಚನೆಗಳು? ಹಿಂದಿನ ನೆನಪುಗಳು, ಭಾವನೆಗಳು, ಕ್ರಿಯೆಗಳು, ನಾವೇನು ಸಂಗ್ರಹಿಸ್ಕೊಂಡಿದ್ದೀವಲ್ಲ, ನೋಡಿದ್ದು, ಕೇಳಿದ್ದು, ಮಾತನಾಡಿದ್ದು, ಕರ್ಮ ಮಾಡಿದ್ದು ಎಲ್ಲ ಕೂಡ ನಮ್ಮಲ್ಲಿ ಸಂಗ್ರಹಿಸಲ್ಪಟ್ಟಿದೆ. ಅದಕ್ಕೆ ನಾವು ಸಂಸ್ಕಾರ ಅಂತಾದರೂ ಹೇಳ್ಬೋದು. ಇದು ಒಳಗಡೆ ಇದೆ. ಆ ವ್ಯಕ್ತಿಯನ್ನು ನೋಡಿದ ತಕ್ಷಣ ಅಥವಾ ಯಾವುದೋ ವ್ಯಕ್ತಿಯ ಬಗ್ಗೆ ಏನೋ ಪ್ರಕ್ರಿಯೆ ನಡೆದಿರುತ್ತೆ ಹಿಂದೆ ಯಾವಾಗಲೂ, ಆ ವ್ಯಕ್ತಿಯನ್ನು ನೋಡಿದ ತಕ್ಷಣ ಆ ಹಿಂದಿನ ನೆನಪುಗಳು, ಅವ್ರ ರೀತಿ ಮಾತಾಡಿದರು, ಅವ್ರ ರೀತಿ ಹೇ ಈ ರೀತಿ ಹೇಳಿದರು, ಇದು ನಮಗೆ ಆಲೋಚನೆಗಳು ಬರುತ್ತೆ. ಈಗ ನೀವು ಒಂದು ಜಾಮೂನ್ ಅಂತ ತಿಳ್ಕೊಳ್ಳಿ. ಆ ಜಾಮೂನನ್ನು ನೀವು ನೋಡಿದ ತಕ್ಷಣವೇ ನಿಮಗೆ ಇದು ಸಿಹಿ ಇದೆ ಅನಿಸುತ್ತೆ ಅಲ್ವಾ? ಯಾಕೆ ಅನಿಸುತ್ತೆ? ಇದು ತಿಂದರೆ ನನಗೆ ಸಿಹಿ ಆಗತ್ತೆ, ಇದು ಸಿಹಿಯ ಅನುಭವ ಆಗತ್ತೆ ಅಂತ ನನಗೆ ನೋಡಿದ ತಕ್ಷಣವೇ ಅಂತ ಹೇಳ್ತೀನಿ. ಹಾಗೆ ಉಪ್ಪಿನಕಾಯಿ ನೋಡಿದರೆ ನನಗೆ ಬಾಯಲ್ಲಿ ನೀರಿರುತ್ತೆ. ಯಾಕೆ? ಹಿಂದೆ ನಾನು ಅದನ್ನು ಅನುಭವಿಸಿದ್ದೀನಿ, ತಿಂದಿದ್ದೀನಿ, ಅದಕ್ಕೆ ಅದರ ಆಧಾರದ ಮೇಲೆ ನನಗೆ ಆಲೋಚನೆ ಬರ್ತಾ ಇದೆ. ಅದನ್ನು ಯಾವತ್ತೂ ಕೂಡ ನಾನು ತಿಂದೇ ಇಲ್ಲ, ನೋಡೇ ಇಲ್ಲ. ಅವಾಗ ನಿಮ್ಗೇನಾದರೂ ಆಲೋಚನೆ ಬರುತ್ತಾ? ಬರೋದಿಲ್ಲ. ಈಗ ಈಗ ಒಂದು ಚಿಕ್ಕ ಮಗು ಇದೆ, ಅದಕ್ಕೆ ಹುಟ್ಟಿದಾಗ ಯಾರನ್ನೇ ನೋಡಿದರೂ ಏನಾದರೂ ಪ್ರ ಪ್ರತಿಕ್ರಿಯೆಯನ್ನು ಅದು ಹೇಳು ಮಾಡುತ್ತಾ? ಯಾರ ಅಪ್ಪ ಆಗಲಿ ಅಮ್ಮ ಆಗಲಿ ಯಾರೇ ಬಂದು ಒಂದು ಸ್ಮೈಲ್ ಮಾಡಿದರೆ ಅದು ಕೂಡ ಸ್ಮೈಲ್ ಮಾಡುತ್ತೆ. ಇದು ಇಂಥವರು ಇಂತಹವ್ರು ನಮ್ಮ ತಂದೆ ನನ್ನ ತಾಯಿ ಅಂತ ಗೊತ್ತಿರೋದಿಲ್ಲ. ಯಾಕೆಂದರೆ ಅದಕ್ಕೇನೂ ಕೂಡ ಅರಿವಿಲ್ಲ, ಯಾವುದೂ ಕೂಡ ಗೊತ್ತಿಲ್ಲ. ಆದರೆ ನಾವು ಹೇಳ್ಕೊಡ್ತೀವಿ ಆಮೇಲೆ, ಇವರು ನಿಮ್ಮಪ್ಪ, ಇವರು ನಿಮ್ಮಮ್ಮ, ಇವರು ನಿನ್ನ ತಂಗಿ, ತಾತ, ಅಜ್ಜಿ ಅಂತ ಹೇಳಿದ ಮೇಲೆ ಅವರು ಆ ಥರ ಗುರುತಿಸಿ ಅವರು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಮೊದಲು ಕೂಡ ಏನೂ ಆ ಮಗುವಿಗೆ ಗೊತ್ತಿರೋದಿಲ್ಲ. ಹಾಗೆ ನಮಗೆ ಏನೂ ಗೊತ್ತಿಲ್ವೋ ಆವಾಗ ನಾವು ಇದನ್ನು ಅರ್ಥಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಬರುತ್ತೆ, ಸಂಕಲ್ಪಗಳು ಬರುತ್ತೆ. ಅದು ಮತ್ತೆ ಅದಕ್ಕೆ ಅದರ ಒಂದು ಪ್ರತಿಯಾಗಿ ನಾವು ಯಾವುದು ಸರಿ ತಪ್ಪು ಇದನ್ನು ನಿರ್ಧಾರ ಮಾಡ್ತೀವಿ ಒಂದು ಕರ್ಮ ಮಾಡಬೇಕಾದ್ರೆ. ಈಗ ಆ ಆಲೋಚನೆಗಳೇನಿದೆ, ಆ ಆಲೋಚನೆಗಳು ಮತ್ತು ಆಲೋಚಕ ಎರಡೂ ಒಂದೇ ಅಲ್ವಾ? ಅವಾಗ ಆಲೋಚನೆಗಳೆಲ್ಲಿಂದ ಬರ್ತಾ ಇದೆ? ನನ್ನ ಒಳಗಡೆಯಿಂದನೇ ಬರ್ತಾ ಇದೆಯಲ್ಲ. ಮನಸ್ಸು ಎಲ್ಲಿದೆ? ನನ್ನಲ್ಲೇ ಇದೆ ಮನಸ್ಸು, ನನ್ನ ಒಳಗಡೆನೇ ಇದೆ ಮನಸ್ಸು. ಆ ಮನಸ್ಸಿನಿಂದ ಆಲೋಚನೆಗಳು ಬರ್ತಾ ಇದೆ. ಆದರೆ ನಾನೇನು ತಿಳ್ಕೊಳ್ತಾ ಇದ್ದೀನಿ? ನನ್ನ ಆಲೋಚನೆನೇ ಬೇರೆ, ನಾನು ನೋಡುವವನೇ ಬೇರೆ ಆಗಿದ್ದೀನಿ ಅಂತ ತಿಳ್ಕೊಳ್ತೀನಿ. ಅದು ನನ್ನ ಒಳಗಡೆಯಿಂದನೇ ಬರ್ತಾ ಇದೆ. ಈಗ ಒಂದು ನಾವು ಯೋಚನೆ ಮಾಡ್ತೀವಿ, ಆ ಯೋಚನೆ ಮಾಡಿದಾಗ ಆ ರೂಪನೇ ನಾನು ಹಾಕ್ತೀನಿ. ನಾವು ಥಿಯಾಸಫಿನಲ್ಲಿ ಕೇಳಿರ್ಬೋದು, ಏನು ಸಂಕಲ್ಪ ಮಾಡ್ತೀವಿ ಆ ಸಂಕಲ್ಪ ರೂಪನೇ ನಾನು ಹಾಕ್ತೀನಿ. ಈಗ ನನ್ನಲ್ಲಿ ಒಂದು ಕೋಪ ಬಂತು ಅಂತ ಇಟ್ಕೊಳ್ಳಿ, ಆ ಕ ಕೋಪದ ಸ್ವರೂಪನೇ ನಾನು ಹಾಗಿರ್ತೀನಿ ಅಲ್ವಾ? ಅಂದರೆ ಇದು ಈಗ ನಾನು ಕೋಪ ಬರ್ತಾ ಇದೆ ಈಗ ನನ್ನಲ್ಲಿ, ಇದು ಬೇಡ ಅಂತ ಸಂಕಲ್ಪ ಬರುತ್ತೆ, ಇದು ತಪ್ಪು. ಯಾಕಂದರೆ ಇದು ಸರಿ ತಪ್ಪುಗಳನ್ನು ನಿರ್ಧರಿಸಿ ಆಲೋಚನೆಗಳನ್ನು ಮಾಡ್ತೀನಿ. ಇದು ಸರಿ ಇಲ್ಲ, ಕೋಪ ಬರ್ತಾ ಇರೋದು ಸರಿ ಇಲ್ಲ, ಇದು ತಪ್ಪಾಗಿದೆ ಅಂತ ನಾನು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೋಗ್ತೀನಿ. ನಾನು ಇದರಿಂದ ಚೇಂಜ್ ಮಾಡ್ಕೊಳ್ಳಿಕ್ಕೆ ಹೋಗ್ತೀನಿ. ಆಗ ಏನಾಗುತ್ತೆ? ದ್ವಂದ್ವ ಆಗತ್ತೆ ನಮ್ಮಲ್ಲಿ. ಇದು ಬೇಡ, ಇದರಿಂದ ನಾನು ದೂರ ಇರಬೇಕು, ಕೋಪ ತಪ್ಪಾಗಿದೆ ಅನ್ನುವಂತಹ ಭಾವನೆ ಬರುತ್ತೆ. ಹಾಗೆ ನನ್ನಲ್ಲಿ ಒಂದು ದುರಾಸೆ ಭಾವನೆ ಬರುವಂತಹದ್ದು. ಈಗ ದುರಾಸೆ, ಅತಿ ಆಸೆ ಅಥವಾ ದುರಾಸೆ ಬರ್ತಾ ಇದೆ, ನನ್ನಲ್ಲಿ ಜಾಸ್ತಿ ದುರಾಸೆ ಇದೆ, ಇದರಿಂದ ನಾನು ಮುಕ್ತ ಆಗಬೇಕು, ಅದಕ್ಕೋಸ್ಕರ ನಾನು ಅದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ, ಈ ದುರಾಸೆಯನ್ನು ನನ್ನಿಂದ ದೂರ ಮಾಡಬೇಕು. ಯಾಕೆ ಏನು ಪ್ರಶ್ನೆಗಳು ನಮ್ಮಲ್ಲಿ ಇಲ್ಲಿ ಬರುತ್ತೆ. ಯಾವುದೇ ಒಂದು ವಸ್ತುವನ್ನು ನೋಡಿದಾಗ ನಾವು ಯಥಾರ್ಥವಾಗಿ ನೋಡೋದಿಲ್ಲ. ಈಗ ಲಲಿತಾ ನಟರಾಜ್ ಅವರು ಹೇಳಿದ್ರಲ್ಲ, ಯಾವುದೇ ಒಂದನ್ನು ಗಮನಿಸುವಾಗ ನಾವು ಯಥಾರ್ಥವಾಗಿ ನೋಡೋದಿಲ್ಲ. ಯಾಕೆ ಏನು ಪ್ರಶ್ನೆಗಳು ಎಲ್ಲಿ ಬರುತ್ತೋ ಆಗ ಯಥಾರ್ಥವಾಗಿ ನಾವು ಅರಿತುಕೊಳ್ಳೋದು ಸಾಧ್ಯ ಇಲ್ಲ. ಅಲ್ಲಿ ಯೋಚನೆಗಳು ಹುಟ್ಕೊಳ್ಳುತ್ತೆ, ಇಲ್ಲ ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು, ಹೀಗಿದ್ದರೆ ಈ ಥರ ಚೆನ್ನಾಗಿರುತ್ತೆ, ಹೀಗಿದ್ರೆ ಚೆನ್ನಾಗಿರೋದಿಲ್ಲ. ಈ ಪ್ರಶ್ನೆಗಳಲ್ಲಿ ನಮ್ಮಲ್ಲಿ ಎಲ್ಲಿ ಉತ್ಪನ್ನ ಆಗತ್ತೆ ಅಲ್ಲಿ ನಾವು ಸಹಜವಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಪ್ರಯತ್ನ ಮಾಡ್ತೀವಿ, ಅದು ಏನಿದೆಯೋ ಹಾಗೆ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಈಗ ನೋಡಿ, ಯಾರೋ ಒಬ್ಬ ವ್ಯಕ್ತಿ ನಿಮಗೆ ಯಾವತ್ತೋ ಬೈದಿರ್ತಾರೆ ಅಂತ ಇಟ್ಕೊಳ್ಳಿ. ಅವರು ನಿಮ್ಮ ಮುಂದೆ ಬಂದಾಗ ಅವರು ಆ ಸಮಯದಲ್ಲಿ ಆ ಸ್ಥಿತಿಯಲ್ಲಿ ಇಲ್ಲದೆ ಇರಬಹುದು, ಅದನ್ನು ಅವರು ಮರ್ತಿರಬಹುದು. ಅವರು ನಿಮ್ಮ ಪ್ರೇಮಪೂರ್ವಕವಾಗಿಯೇ ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಅವರು ಇಚ್ಛೆ ಪಡ್ಬೋದು. ಆದರೆ ನಾವೇನು ಮಾಡಿರ್ತೀವಿ, ಹಿಂದೆ ನಡೆದಿರುವಂತಹ ಘಟನೆ ನಮಗೆ ನೆನಪಿಗೆ ಬಂದು ಅವತ್ತು ನನ್ನ ಬೈದಿದ್ದಾನಲ್ಲ ಇವನು, ಈಗ ನಾನು ಅದರ ಆಧಾರದ ಮೇಲೆ ಅವನ ಅವನ ಬಗ್ಗೆ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತೀನಿ.
ಅವನೇ ಒಂಥರ ದ್ವೇಷ ಭಾವನೆಯಲ್ಲಿ ಅವನನ್ನು ನೋಡಲಿಕ್ಕೆ ಶುರು ಮಾಡ್ತೀನಿ. ಯಥಾರ್ಥವಾಗಿ ಆ ಸಮಯದಲ್ಲಿ ಹೇಗೆ ಇದ್ದೇನೋ ಹಾಗೆಯೇ ನೋಡಿದ್ದೇ ಆದರೆ ನಾನು ಆವಾಗ ಆ ಒಂದು ಕ್ರಿಯೇಟಿವಿಟಿ ನಮ್ಮಲ್ಲಿ ಬರುತ್ತೆ. ಪೂರ್ವಾಗ್ರಹ ಪೀಡಿತ ಒಂದು ಯೋಚನೆಗಳಿಂದ ನಾನು ಮುಕ್ತನಾಗಿ ನೋಡಬೇಕಾಗತ್ತೆ. ಅವ್ರ ಬಗ್ಗೆ ನಾನು ಹಿಂದೆ ಏನೆಲ್ಲ ತಿಳ್ಕೊಂಡಿದ್ದೆ, ನೋಡಿದ್ದೆ, ಕೇಳಿದ್ದೆ, ಅದೆಲ್ಲವನ್ನೂ ಬಿಟ್ಟು ವರ್ತಮಾನದಲ್ಲಿ ಪ್ರಸ್ತುತ ಹೇಗಿದ್ದೀನೋ, ಯಾವ ಥರ ಇದ್ದೇನೋ ಅದನ್ನು ಹಾಗೇ ಸ್ವೀಕಾರ ಮಾಡಿ ಆವಾಗ ನೋಡಿದಾಗ ಮಾತ್ರ ನಮಗೆ ಪ್ರಶ್ನೆಗಳಲ್ಲಿ ಬರೋದಿಲ್ಲ. ಆಗ ನಮ್ಮಲ್ಲಿ ಸೃಜನಾತ್ಮಕತೆ ನಮ್ಮಲ್ಲಿ ಉಂಟಾಗತ್ತೆ, ಹೊಸದಾಗಿ ನೋಡುವುದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದರೆ ಇಂದಿನ ನೆನಪುಗಳು, ಅನುಭವಗಳು, ಪೂರ್ವಾಗ್ರಹ ಪೀಡಿತ ಯೋಚನೆಗಳ ಆಧಾರದ ಮೇಲೇ ನಾವು ಡಿಸಿಷನನ್ನು ತಗೊಳ್ತೀವಿ. ಈಗ ಅದರಿಂದ ಮುಕ್ತ ಆಗಬೇಕಾದ್ರೆ ಕೃಷ್ಣಮೂರ್ತಿಯವರು ಹೇಳ್ತಾರೆ, ನೀವು ಪ್ರತಿ ಕ್ಷಣ ಹೊಸತನದಲ್ಲಿ ನೀವು ನೋಡಬೇಕಾಗತ್ತೆ. ನೋಡುವವನು ನಾನು ಮತ್ತು ಆಲೋಚನೆಗಳು ಎರಡೂ ಒಂದೇ, ಬೇರೆ ಬೇರೆ ಅಲ್ಲ. ಆಲೋಚಕ ಮತ್ತು ಆಲೋಚನೆಗಳು ಇವೆರಡೂ ಕೂಡ ಒಂದೇ ಆಗಿದೆ. ನನ್ನ ಆಲೋಚನೆಗಳು ನನ್ನಿಂದಲೇ ಬರುವಂತಹದ್ದು. ಇದೆರಡೂ ಕೂಡ ಸಮನ್ವಯಿಸಿ ನೋಡಿದಾಗ ಆ ಒಂದು ಏನು ಪ್ರಕ್ರಿಯೆ ಇದೆ, ಅದನ್ನು ಬೇರ್ಪಡಿಸುವಿಕೆ ಏನಿದೆ ಅದು ನಮ್ಮಿಂದ ದೂರ ಆಗತ್ತೆ. ಈಗ ನಮ್ಮ ಎಲ್ಲ ಅನುಭವಗಳಲ್ಲಿಯೂ ಕೂಡ ಯಾವಾಗಲೂ ಒಬ್ಬ ಅನುಭವಿ ಇದ್ದೇ ಇರ್ತಾನೆ. ಈಗ ನಮ್ಮ ಏನು ಅನುಭವ ಮಾಡ್ತೀವಿ ಅದರಲ್ಲಿ ನಾನು ಅನುಭವಿಸುವಂತಹ ವ್ಯಕ್ತಿ ನನ್ನಲ್ಲಿ ಇರ್ತಾನೆ, ಹಾಗೆ ವೀಕ್ಷಕ ಕೂಡ ಇದ್ದೇ ಇರ್ತಾನೆ. ಈಗ ಇದನ್ನೆಲ್ಲ ಕೂಡ ನಮ್ಮ ಅನುಭವಗಳನ್ನು ನಾವು ದೃಷ್ಟ ಅಥವಾ ದೃಶ್ಯ ಈ ಎರಡೂ ಕೂಡ ಏನಿದೆ ಇದನ್ನು ನಾವು ಈ ಒಂದು ಅನುಭವಗಳ ಸಂಗ್ರಹವನ್ನು ಸಂಗ್ರಹಿಸ್ತಾ ಹೋಗ್ತೀವಿ. ಇದು ತಪ್ಪಲ್ವಾ ಅಂತ ಕೇಳ್ತಿದ್ದಾರೆ ಕೃಷ್ಣಾಜಿಯವರು. ಹೇಳ್ತಿದ್ದಾರೆ, ಈ ಅನುಭವಗಳೇನಿದೆ ಅದನ್ನು ಈಗ ನಾವು ಸಂಗ್ರಹಿಸ್ತಾ ಹೋಗಿದ್ದೀವಿ, ಅದು ಪ್ರಸ್ತುತಕ್ಕೆ ಅದು ಸರಿ ಇರೋದಿಲ್ಲ, ಅದು ತಪ್ಪಾಗಿರಬಹುದು. ಆದರೆ ಈ ಸಮಯದಲ್ಲಿ ಅದರ ಆಧಾರಿತವಾಗಿ ನಾವು ಜಡ್ಜ್ಮೆಂಟ್ ತಗೊಂಡ್ರೆ ಅದು ತಪ್ಪಾದ ಪ್ರಕ್ರಿಯೆ ಆಗತ್ತೆ ಅಲ್ವಾ? ಆದರೆ ಅನ್ ಇಂತಹ ಅನುಸರಣೆ ಸೃಜನಾತ್ಮಕ ಸ್ಥಿತಿಯನ್ನು ತರೋದಿಲ್ಲ ಅಲ್ವಾ? ಹೊಸದಾಗಿ ನೀವು ಸೃಷ್ಟಿಸುವಂತಹ ಒಂದು ಪ್ರತಿಕ್ರಿಯೆ ಇಲ್ಲಿ ಬರೋದಿಲ್ಲ, ಇದು ತಪ್ಪಾದ ಪ್ರತಿಕ್ರಿಯೆ ಆಗತ್ತೆ. ಮತ್ತು ಅದನ್ನು ಸಂಪೂರ್ಣವಾಗಿ ಅಳಿಸಿ ಹಾಕಿ ಪಕ್ಕಕ್ಕೆ ಒತ್ತಿಡಲು ಸಾಧ್ಯನಾ? ಈ ನೆನಪುಗಳು ಏನು ಹಳೇದಿದೆ ಮತ್ತು ಪ್ರಕ್ರಿಯೆಗಳಿದೆ, ಇದನ್ನು ಸಂಪೂರ್ಣ ಅಳಿಸಿ ಹಾಕಿ ಮತ್ತು ಹೊಸದಾಗಿ ನೀವು ಅದನ್ನು ರೂಪಿಸಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಿದ್ದಾರೆ. ಒಬ್ಬ ಆಲೋಚಕ ಅನುಭವಿಸುವ ರೀತಿಯಲ್ಲಿ ನಾನು ಅನುಭವಿಸದೆ ಆ ಸುಳ್ಳಾದ ಪ್ರಕ್ರಿಯೆ ಬಗೆಗೆ ನನಗೆ ಅರಿವಾಗಿ ಆಲೋಚಕನೇ ಆಲೋಚಕನಾಗಿರುವ ಒಂದು ಸ್ಥಿತಿ ಎಂಬುದು ನನಗೆ ಗೋಚರವಾದಾಗ ಇದು ಸಂಭವಿಸಲು ಸಾಧ್ಯ. ನಾನು ಆಲೋಚಕನೇ ಆ ಆಲೋಚನೆಗಳನ್ನು ಮಾಡ್ತಾ ಇದ್ದೀನಿ, ಆ ಎರಡೂ ಒಂದೇ ಅಂತ ತಿಳಿದಾಗ ಮಾತ್ರ ಇದು ನಮ್ಮಲ್ಲಿ ಸೃಜನಾತ್ಮಕತೆ ಅನ್ನುವಂತಹದ್ದು ಬರೋದು ಸಾಧ್ಯ ಆಗತ್ತೆ. ಎಲ್ಲಿಯವರೆಗೆ ನಾನು ಅನುಭವಿಸ್ತಾ ಇರ್ತೇನೋ, ಎಲ್ಲಿಯವರೆಗೆ ನಾನು ಏನಾದರೂ ಆಗ್ತಾ ಇರ್ತೇನೋ ಅಲ್ಲಿಯವರೆಗೆ ಈ ದ್ವಂದ್ವ ಕ್ರಿಯೆ ಇದ್ದೇ ಇರುತ್ತೆ. ಆಲೋಚಕ ಮತ್ತು ಆಲೋಚನೆ ಈ ಎರಡು ಬೇರೆ ಬೇರೆ ಪ್ರಕ್ರಿಯೆಗಳು ಕೆಲಸ ಮಾಡ್ತಾ ಇರ್ತವೆ. ಸಂಘಟನೆ ಇರೋದಿಲ್ಲ. ಸಾಮೂಹಿಕವಾಗಿ, ವೈಯಕ್ತಿಕವಾಗಿ, ರಾಷ್ಟ್ರೀಯವಾಗಿ ಇತ್ಯಾದಿಯಾಗಿ ಇದು ಇರಬೇಕೇ ಅಥವಾ ಇರಬೇಡವೇ ಎಂಬ ಕಾರ್ಯೇಚ್ಛೆಯ ಮೂಲಕ ಕೆಲಸ ಮಾಡುತ್ತಿರುವ ಒಂದು ಕೇಂದ್ರ ಸದಾ ಇದ್ದೇ ಇರುತ್ತೆ. ಸಾರ್ವತ್ರಿಕವಾಗಿ ನಡೆಯುತ್ತಿರುವ ಪ್ರಕ್ರಿಯೆ ಎಲ್ಲಿಯವರೆಗೆ ಪ್ರಯತ್ನವು ಅನುಭವಿ ಮತ್ತು ಅನುಭವ ಎಂದು ಇಬ್ಬಾಗ ಆಗುತ್ತೋ ಅಲ್ಲಿಯವರೆಗೆ ಪರಿಸ್ಥಿತಿ ಕ್ಷೀಣಿಸುತ್ತಲೇ ಹೋಗುತ್ತದೆ. ಅನುಭವಿಯೇ ನಾನು ಅನುಭವ ಮಾಡ್ತಾ ಇದ್ದೀನಿ ಅಂತ ಎಲ್ಲಿಯವರೆಗೆ ನನಗೆ ಅರಿವಾಗೋದಿಲ್ಲ, ಗೊತ್ತಾಗೋದಿಲ್ಲ, ಅಲ್ಲಿಯವರೆಗೂ ನಿಮ್ಮ ಪರಿಸ್ಥಿತಿ ಸುಧಾರಣೆ ಆಗೋದು ಸಾಧ್ಯ ಇಲ್ಲ. ಈಗ ಒಂದು ಎಕ್ಸಾಂಪಲ್ ಕೊಡ್ಬೋದು. ಒಂದು ನೃತ್ಯ ಇದೆ, ಇನ್ನೊಂದು ನರ್ತಕಿ ಇದ್ದಾರೆ. ಯಾವಾಗ ನೃತ್ಯ ನರ್ತಕಿ ಇಬ್ಬರು ಕೂಡ ಬೇರೆ ಬೇರೆನೆ. ಯಾವಾಗ ನೃತ್ಯವನ್ನು ಆಕೆ ಪ್ರದರ್ಶನ ಮಾಡೋದಿಲ್ವೋ ಅಲ್ಲಿಯವರೆಗೂ ನೃತ್ಯ ನರ್ತಕಿ ಬೇರೆ ಬೇರೆ ಅಂತ ನಾವು ಪರಿಗಣಿಸ್ತೇವೆ. ಎಲ್ಲಿ ಒಂದು ವೇದಿಕೆಯ ಮೇಲೆ ನೃತ್ಯವನ್ನು ನರ್ತಕಿ ಪ್ರದರ್ಶನ ಮಾಡ್ತಾಳೋ ಆಗ ನೃತ್ಯ ನರ್ತಕಿ ಎರಡು ಬೇರೆ ಬೇರೆ ಆಗಲಿಕ್ಕೆ ಸಾಧ್ಯನಾ? ಹಾಂ, ಎರಡು ಒಂದೇ ಅಲ್ವಾ? ಆದರೆ ನಾವು ಬೇರೆ ಬೇರೆಯಾಗಿ ನೋಡ್ತಾ ಇದ್ದೀವಿ. ಆ ನರ್ತಕಿಯಲ್ಲಿ ನೃತ್ಯ ಅಡಗಿದೆ, ಆದರೆ ಅಲ್ಲಿ ಕ್ರಿಯೆ ನಡೆದಿಲ್ಲ. ಹಂಗಾಗಿ ನಾವು ಬೇರೆ ಬೇರೆಯನ್ನಾಗಿ ನೋಡ್ತಾ ಇದ್ದೀವಿ. ಯಾಕಂದರೆ ಅರಿವಿಲ್ಲ ಅದರ ಬಗ್ಗೆ, ಅವರಲ್ಲಿ ಆ ನೃತ್ಯ ಅಡಗಿದೆ ಅನ್ನುವಂಥ ಅರಿವಿಲ್ಲ. ಯಾವಾಗ ನೃ ನರ್ತಕಿ ನೃತ್ಯವನ್ನು ಮಾಡ್ತಾಳೋ ಅವೆರಡೂ ಕೂಡ ಒಂದಾಗಿರುತ್ತೆ. ಅಂದರೆ ನಮ್ಮಲ್ಲಿ ಯಾವಾಗ ಆಲೋಚನೆಗಳು ಉಂಟಾಗತ್ತೆ ಆಗ ಆಲೋಚಕ ನಾನೇ ಆಲೋಚನೆಗಳನ್ನು ಉತ್ಪನ್ನ ಮಾಡ್ತಾ ಇದ್ದೀನಿ ಅಂತ ನಾನು ಅರ್ಥಕೋಬೋದು. ಆಲೋಚನೆಗಳು ಎಲ್ಲಿಂದ ಬರ್ತಾ ಇದೆ? ನನ್ನ ಒಳಗಡೆಯಿಂದ ಬರ್ತಾ ಇದೆ. ಅಂದಮೇಲೆ ಆಲೋಚನೆಗಳನ್ನು ಉತ್ಪನ್ನ ಮಾಡುವವನು ನಾನೇ ಆಲೋಚಕ.
ಆಲೋಚಕನೇ ವೀಕ್ಷಕನೂ ಆಗದಿದ್ದಾಗ ಮಾತ್ರ ಸಂಘಟನೆ ಸಾಧ್ಯ ಆಗತ್ತೆ. ಅರ್ಥ, ಸದ್ಯದಲ್ಲಿ ಆಲೋಚಕ ಮತ್ತು ಆಲೋಚನೆ, ವೀಕ್ಷಕ ಮತ್ತು ವೀಕ್ಷಿತ, ಅನುಭವಿ ಮತ್ತು ಅನುಭೂತ ಅಂದರೆ ಅನುಭವಿಸಲ್ಪಟ್ಟವನು ಇವೇ ಎಂಬುದು ನಿಮಗೆ ತಿಳಿದಿದೆ. ಈಗ ಈ ಎರಡು ಭಿನ್ನವಾದ ಸ್ಥಿತಿಗಳಿವೆ. ಇವೆರಡರ ನಡುವೆ ಸೇತುವೆ ಕಟ್ಟುವ ಪ್ರಯತ್ನ ನಮ್ಮದಾಗಿದೆ. ಈಗ ಇದ್ರಾಗ ಅರಿವು ಬರಬೇಕಲ್ಲ, ನಮಗೆ ತಿಳುವಳಿಕೆ ಬೇಕಲ್ಲ. ಇದೆರಡೂ ಕೂಡ ಒಂದೇ ಆಗಿದೆ. ನಮ್ಮಲ್ಲಿ ಆಲೋಚನೆಗಳನ್ನು ಗಮನಿಸಿದಾಗ, ಸಹೋದರಿಯವರು ಹೇಳಿದ್ರಲ್ಲ, ನಮಗೆ ಮೊದಲಿಗೆ ನಮಗೆ ಆಲೋಚನೆಗಳು ಒಳಗಡೆ ಬರ್ತಾ ಇದೆ ಅಂತ ಗೊತ್ತೇ ಆಗೋದಿಲ್ಲ. ನನಗೂ ಕೂಡ ಮೊದಲು ಮೊದಲಿಗೆ ಒಳಗಡೆ ಏನು ನಡೀತಾ ಇದೆ ಅಂತ ಅರ್ಥನೇ ಆಗ್ತಾ ಇರಲಿಲ್ಲ. ನಿಧಾನ ನಿಧಾನಕ್ಕೆ ನನ್ನಲ್ಲಿ ಏನು ಯೋಚನೆಗಳು ಬರ್ತಾ ಇದೆ, ನನ್ನಲ್ಲಿ ಯಾವ ಒಂದು ಸಂಕಲ್ಪಗಳು ಉತ್ಪನ್ನ ಆಗ್ತಾ ಇದೆ, ಇದು ನನಗೆ ಅರಿವಾಗಲಿಕ್ಕೆ ಶುರುವಾಯಿತು. ನನ್ನ ಅನುಭವದ ಆಧಾರ. ಮೊದಲನೇದಾಗಿ ಅದು ಯೋಚನೆಗಳು ಏನು ನಡೀತಾ ಇದೆ ಅದನ್ನು ತಗೊಳ್ಳೋದು, ಅರ್ಥ ಮಾಡ್ಕೊಳ್ಳಿಕ್ಕೆ ನನಗೆ ಗೊತ್ತಿರಲಿಲ್ಲ ಒಂದು ಸ್ಥಿತಿಯಲ್ಲಿ ಇಪ್ಪತ್ತು ವರ್ಷದ ಹಿಂದೆ. ನಿಧಾನ ನಿಧಾನಕ್ಕೆ ನನ್ನನ್ನು ನಾನು ಈ ಪುಸ್ತಕಗಳನ್ನು ಓದ್ತಾ ಓದ್ತಾ ಅಧ್ಯಯನ ಮಾಡ್ತಾ ಮಾಡ್ತಾ ನನ್ನನ್ನು ನನ್ನ ಒಳಗಡೆ ಇಂಥದ್ದು ನಡೀತಾ ಇದೆ, ಒಳ್ಳೆಯದು ನಡೀತಾ ಇದೆ, ಕೆಟ್ಟದ್ದು ಕೂಡ ನಡೀತಾ ಇದೆ. ಒಳ್ಳೆಯ ಸಂಕಲ್ಪಗಳು ನಮ್ಮಲ್ಲಿ ಉತ್ಪನ್ನ ಆಗುತ್ತೆ, ಯೋಚನೆಗಳು ಕೆಟ್ಟದ್ದು ಉತ್ಪನ್ನ ಆಗ್ತಾ ಇದೆ. ಏನೋ ಒಂದು ವಸ್ತುವನ್ನು ನೋಡ್ತೀವಿ, ಅದನ್ನು ನಾವು ಜಡ್ಜ್ ಮಾಡ್ತೀವಿ, ಇದು ಹಿಂಗಿರಬೇಕಿತ್ತು, ಇದು ಸರಿ ಇಲ್ಲ, ಈ ಥರ ಇದ್ದಿದ್ದರೆ ಚೆನ್ನಾಗಿರುತ್ತೆ. ಒಂದೇನೋ ಡೆಕೋರೇಷನ್ ಮಾಡ್ತಾರೆ, ಅದು ಈ ಥರ ಇದ್ದಿದ್ದರೆ ಚೆನ್ನಾಗಿತ್ತು, ಈ ಥರ ಇರಬಾರ್ದಿತ್ತು. ಇದನ್ನು ನಾವು ವಿಶ್ಲೇಷಣೆ ಮಾಡ್ತೀವಿ, ಕ್ರಿಟಿಟೈ ಕ್ರಿಟಿಸೈಸ್ ಮಾಡ್ತೀವಲ್ವ. ಇದ್ದದ್ದನ್ನು ಇದ್ದ ಹಾಗೆ ನಾವು ನೋಡೋದಿಲ್ಲ, ಗಮನಿಸೋದಿಲ್ಲ. ಇದ್ದದ್ದನ್ನು ಇದ್ದ ಹಾಗೆ ನೋಡಿದರೆ ಅದು ಬಹಳ ಸುಂದರವಾಗಿ ಸೌಂದರ್ಯವಾಗಿ ನಮಗೆ ಕಾಣುತ್ತೆ. ಆದರೆ ನಾವೇನು ಮಾಡ್ತೀವಿ, ನಮ್ಮ ಒಂದು ಅನುಭವದ ಆಧಾರದ ಮೇಲೆ ಹಿಂಗಿರಬೇಕಿತ್ತು, ಅಲ್ಲಿ ಹಿಂಗೆ ಮಾಡಿದರು, ಅಲ್ಲಿ ತುಂಬ ಚೆನ್ನಾಗಿತ್ತು, ಆದರೆ ಇಲ್ಲಿ ಅದು ಇದರಲ್ಲಿ ಸ್ವಲ್ಪ ಕೊರತೆ ಇದೆ. ನಾವು ಕಂಪ್ಯಾರಿಸನ್ ಮಾಡ್ತೀವಿ, ಕಂಪೇರ್ ಮಾಡಿ ನೋಡ್ತೀವಿ. ಇರುವುದನ್ನು ಇದ್ದ ಹಾಗೆ ನಾವು ಸ್ವೀಕಾರ ಮಾಡಬೇಕು. ಈಗ ಯಾರೋ ಏನೋ ಬೈದು ಬಿಡ್ತಾರೆ ಅಂತ ಇಟ್ಕೊಳ್ಳಿ, ನಮ್ಮ ಪತಿನೇ ನನ್ನನ್ನು ಬೈದರು ಅಂತ ಇಟ್ಕೊಳ್ಳಿ. ಕೆಲವೊಂದು ಸತಿ ನಾವೇನು ಹೇಳ್ತೀವಿ, ಇವ್ರು ಬೈದೇ ಇದ್ದಿದ್ರೆ ನಾನು ಚೆನ್ನಾಗಿರ್ತಾ ಇದ್ದೆ, ಇವತ್ತು ನನ್ನ ಮನಸ್ಥಿತಿ ಬಹಳ ಚೆನ್ನಾಗಿರ್ತಿತ್ತು, ಬೆಳಗ್ಗೆ ಬೆಳಗ್ಗೆ ಮನೆ ಬಿಟ್ಟ ತಕ್ಷಣವೇ ಇವರು ನನಗೆ ಬೈದ್ಬಿಟ್ರು, ನನ್ನ ಮನಸ್ಸು ಕೆಟ್ಟೋಗ್ಬಿಡ್ತು. ಕಾರಣ ಅವ್ರ ಮೇಲೆ ನಾವು ಹೊರಿಸ್ತೀವಿ. ಅದರ ಆ ಥರ ಆಲೋಚನೆಗಳು ನಮ್ಮಲ್ಲಿ ಬರುತ್ತೆ. ಇವ್ರು ಬೈದೇ ಇದ್ದಿದ್ರೆ ನನ್ನ ಮನಸ್ಥಿತಿ ಇವತ್ತು ಚೆನ್ನಾಗಿರ್ತಾ ಇತ್ತಪ್ಪ, ಇವ್ರು ಬೈದು ಹಿಂಗಾಗೋಯ್ತು, ನೀವು ಯಾಕೆ ಸ್ವೀಕಾರ ಮಾಡಿದ್ರಿ? ಅವರ ಆಲೋಚನೆಗಳನ್ನು ಅವರು ಹೊರಗೆ ಹಾಕಿದ್ರು, ಆದರೆ ನೀವ್ಯಾಕೆ ಒಳಗೆ ತಗೊಂಡ್ರಿ ನೀವು ಅವರ ಆಲೋಚನೆಗಳನ್ನು? ನಿಮ್ಮ ಸ್ಥಿತಿಯಲ್ಲಿ ನೀವಿರಲಿಲ್ಲ, ನಿಮ್ಮ ಅರಿವಿನ ಸ್ಥಿತಿಯಲ್ಲಿ ನೀವಿರಲಿಲ್ಲ, ನೀವು ಅದನ್ನು ಒಳಗಡೆ ತಕ್ಕೊಂಡ್ರಿ ಅಲ್ವಾ? ಅದಕ್ಕೆ ನಿಮ್ಮ ಪರಿಸ್ಥಿತಿ ಕೆಟ್ಟು.
ಅದಕ್ಕೆ ಬೇರೆಯವರ ಮೇಲೆ ಜಡ್ಜ್ ಮಾಡುವ ಬದಲು ನಮ್ಮನ್ನು ನಾವು ನೋಡ್ಕೋಬೇಕು. ಯಾಕೆ ನನಗೆ ಹಿಂಗಾಯಿತು, ಯಾಕೆ ನನ್ನ ಮನಸ್ಸು ಏರುಪೇರಾಗ್ತಾ ಇದೆ, ಅಥವಾ ನನ್ನ ಮನಸ್ಸು ಯಾಕೆ ದುಃಖಿತ ಆಗ್ತಾ ಇದೆ, ಯಾಕೆ ಬೇಸರ ಆಗ್ತಾ ಇದೆ? ಇವತ್ತು ಎಲ್ಲ ಮನುಷ್ಯರು ದುಃಖಕ್ಕೆ ಬೇಸರಕ್ಕೆ ಕಾರಣ ಅವರೇ. ನನ್ನ ಒಂದು ಉನ್ನತಿಗೆ ಅವನತಿಗೆ ನಾನೇ ಕಾರಣ ಅಂತ ಹೇಳ್ತಾರಲ್ವ, ಹಾಗೆ ಪ್ರತಿಯೊಂದಕ್ಕೂ ದುಃಖ ಆಗಲಿ, ನನಗೆ ಆನಂದ ಆಗಲಿ, ಸುಖ ಆಗಲಿ, ಏನೆಲ್ಲ ಆಗ್ತಾ ಇದೆ ಅದಕ್ಕೆ ನಾನೇ ಕಾರಣ, ನಿಯಾಮಕನು ನಾನೇ ಆಗಿದ್ದೀನಿ. ಈಗ ನನ್ನನ್ನು ನಾನೇ ಸರಿಪಡಿಸ್ಕೋಬೇಕು. ಅದಕ್ಕೆ ಕೃಷ್ಣಮೂರ್ತಿಯವರು ಇದನ್ನು ಸಹಜವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆದರೆ ನಮಗೆ ಯಾಕೆ ಕಷ್ಟ ಆಗ್ತಾ ಇದೆ, ಇದನ್ನು ನಾವು ಅಭ್ಯಾಸ ಮಾಡಿಲ್ಲ, ಅಥವಾ ಬೇರೆ ಯಾವುದನ್ನೋ ನಾವು ಅರಿತು ಅದರ ಕಡೆ ಅದರಲ್ಲಿ ಅದರಲ್ಲಿ ನಾವು ಮುಳುಗಿದ್ದೀವಿ. ಅದ ಇದನ್ನು ಸ್ವೀಕಾರ ಮಾಡಲಿಕ್ಕೆ ನಮಗೆ ಕಷ್ಟ ಅನ್ನಿಸ್ತಾ ಇದೆ. ಒಂದು ಬಿಳಿ ಹಾಳೆ ಮೇಲೆ ಬರೆಯೋದು ಬಹಳ ಈಸಿ. ಈಗ ಬರೆದಿರೋದ್ರ ಮೇಲೆ ಮತ್ತೆ ಮತ್ತೆ ಬರೆದ್ರೆ ಅದನ್ನು ಓದಲಿಕ್ಕೆ ಸಾಧ್ಯ ಆಗುತ್ತಾ ಅಥವಾ ಬರೀಲಿಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ. ಅದೇ ನಮ್ಮ ಸ್ಥಿತಿ ಕೂಡ ಆಗಿರುವಂಥದ್ದು. ನಾವು ಎಷ್ಟೆಲ್ಲ ಬರ್ಕೊಂಡ್ಬಿಟ್ಟಿದ್ದೀವಿ, ಈಗ ಅದನ್ನು ಖಾಲಿ ಮಾಡಬೇಕು. ಖಾಲಿ ಮಾಡಿ ಯಥಾರ್ಥವಾಗಿ ಏನಿದೆ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಅದನ್ನು ಬಹಳ ಸಹಜವಾಗಿ ಕೃಷ್ಣಾಜಿಯವರು ಹೇಳ್ತಾ ಹೋಗ್ತಾರೆ. ನಮಗೆ ಯಾಕೆ ದ್ವಂದ್ವ ಬರುತ್ತೆ, ನಾವು ಯಾಕೆ ಭ್ರಮೆಯಲ್ಲಿ ಮುಳುಗಿದ್ದೀವಿ, ಇದು ಸರಿ ಇಲ್ಲ, ಇದು ಈಗ ಮಾಡಬೇಕಾಗಿತ್ತು, ಹಾಗೆ ಮಾಡಬೇಕಾಗಿತ್ತು, ಇದೆಲ್ಲ ಯಾಕೆ ಬರ್ತಾ ಇದೆ ಅಂದರೆ ಆಲೋಚನೆಗಳು ಮತ್ತು ಆಲೋಚಕ ನಾನು ಪ್ರತ್ಯೇಕವಾಗಿದ್ದೇನೆ ಅಂತ ಭಾವಿಸುವಂತಹದ್ದು. ನಾನು ಒಳ್ಳೆಯವನಾಗಿದ್ದೀನಿ, ಬೇ ಬೇರೆಯವರಿಗಿಂತ ನಾನು ಪರವಾಗಿಲ್ಲ, ಒಳ್ಳೆಯವನಾಗಿದ್ದೀನಿ, ಅವ್ರಿಗಿಂತ ನಾನು ಚೆನ್ನಾಗಿದ್ದೀನಿ, ಕಂಪ್ಯಾರಿಸನ್ ಮಾಡ್ಕೊಳ್ತೀವಿ. ಆವಾಗ ನಮಗೆ ಸುಖ ಸಂತೋಷ ಅನ್ನೋದು ಸಾಧ್ಯ ಇಲ್ಲ. ಆಲೋಚಕ ತನ್ನ ಆಲೋಚನೆ ಮೂಲಕ ವಿಷಯಗಳನ್ನು ವಿವರಿಸಬಲ್ಲನು. ತಾನು ಮತ್ತಷ್ಟು ಹೆಚ್ಚಾಗಿ ಆಗಬೇಕು ಮತ್ತು ಅಥವಾ ಮತ್ತಷ್ಟು ಕಡಿಮೆಯಾಗಿ ಆಗಬೇಕು ಎಂದು ಆಲೋಚಕ ಪ್ರಯತ್ನಿಸುತ್ತಾನೆ. ಆದ್ದರಿಂದ ಈ ಹೋರಾಟದಲ್ಲಿ, ಈ ಕಾರ್ಯಚ್ಛೆಯಲ್ಲಿ ಅಥವಾ ಆಗುವಿಕೆಯಲ್ಲಿ ಯಾವಾಗಲೂ ಪರಿಸ್ಥಿತಿಯನ್ನು ಮತ್ತಷ್ಟು ಕೆಡಿಸುವ ಅಥವಾ ಕ್ಷೀಣ ಮಾಡುವ ಅಂಶ ಇದ್ದೇ ಇರುತ್ತದೆ. ಎಲ್ಲಿ ಬೇರೆ ಬೇರೆ ಅಂತ ತಿಳ್ಕೊಳ್ತೀನಿ, ಆವಾಗ ಪರಿಸ್ಥಿತಿ ಮತ್ತಷ್ಟು ಕೆಳಮಟ್ಟಕ್ಕೆ ಹೋಗುತ್ತೆ. ನಾವು ಮಿಥ್ಯಾ ಪ್ರಕ್ರಿಯೆಯನ್ನು ಬೆನ್ನಟ್ಟುತ್ತಿದ್ದೇವೆಯೇ ಹೊರತು ನಿಜ ನಿಜವಾದ ಪ್ರಕ್ರಿಯೆಯನ್ನಲ್ಲ. ಒಂದು ಸುಳ್ಳು ಪ್ರಕ್ರಿಯೆಯನ್ನು ನಾವು ಬೆನ್ನಟ್ಟಿ ಹೋಗ್ತಾ ಇದ್ದೀವಿ, ಸತ್ಯವಾದ ಪ್ರಕ್ರಿಯೆಯನ್ನು ಅಲ್ಲ.
ಆಲೋಚಕ ಮತ್ತು ಆಲೋಚನೆಯ ನಡುವೆ ಒಂದು ವಿಭಾಗ ಇದೆಯೇ? ಎಲ್ಲಿಯವರೆಗೆ ಅವು ಪ್ರತ್ಯೇಕ ಪ್ರತ್ಯೇಕವಾಗಿವೆಯೋ, ವಿಭಜಿತವಾಗಿವೆಯೋ ಅಲ್ಲಿಯವರೆಗೆ ನಮ್ಮ ಪ್ರಯತ್ನ ವ್ಯರ್ಥ. ನಾವು ಒಂದು ಮಿಥ್ಯಾ ಪ್ರಕ್ರಿಯೆಯನ್ನು ಬೆನ್ನಟ್ಟುತ್ತಿದ್ದೇವೆ. ಇದು ವಿನಾಶಕಾರಿ ಮತ್ತು ಇದೇ ಕ್ಷೀಣಕಾರಿ ಅಂಶ. ಆಲೋಚಕ ಆಲೋಚನೆಯಿಂದ ಭಿನ್ನವಾಗಿದ್ದೇನೆಂದು ನಾವು ಭಾವಿಸಿದ್ದೇವೆ. ನನ್ನಲ್ಲಿ ಅತ್ಯಾಸೆ ಅಥವಾ ದುರಾಸೆ ಇದೆ, ಸ್ವಾಮಿತ್ವ ಭಾವನೆ ಇದೆ, ಹಿಂಸಾ ಪ್ರವೃತ್ತಿ ಇದೆ ಎಂದು ನನಗೆ ಕಂಡು ಬಂದಾಗ ನಾನು ಈ ರೀತಿ ಇರಬಾರದು ಎಂಬುದಾಗಿ ಆಲೋಚಿಸುತ್ತೇನೆ. ಆಗ ಆಲೋಚಕ ತನ್ನ ಆಲೋಚನೆಗಳನ್ನು ಬದಲಾಯಿಸಲು ಪ್ರಯತ್ನಿಸುತ್ತಾನೆ. ಆದ್ದರಿಂದ ತಾನು ತನ್ನ ಆದರ್ಶದಂತಾಗಬೇಕು ಅಂತ ಪ್ರಯತ್ನಿಸ್ತಾನೆ. ನಾನು ಈ ಥರ ಇರಬೇಕು, ಒಳ್ಳೆಯವನಾಗಿರಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಆದ್ದರಿಂದ ತಾನು ತನ್ನ ಆದರ್ಶದಂತಾಗಬೇಕೆಂದು ಪ್ರಯತ್ನಿಸುತ್ತಾನೆ. ಈ ರೀತಿ ಪ್ರಯತ್ನಿಸುವಾಗ ಎರಡು ಭಿನ್ನ ಪ್ರಕ್ರಿಯೆಗಳು ಇವೆ. ಒಂದು ಸುಳ್ಳಾದ ಭ್ರಮೆಯನ್ನು ಅವನು ಬೆನ್ನಟ್ಟುತ್ತಿದ್ದಾನೆ. ಆದರೆ ವಾಸ್ತವವಾಗಿ ಅಲ್ಲಿ ಇರುವುದು ಒಂದೇ ಪ್ರಕ್ರಿಯೆ, ಕ್ಷೀಣ ಮಾಡುವ ಮೂಲಭೂತ ಅಂಶ ಇಲ್ಲಿದೆ ಎಂಬುದಾಗಿ ನಾವು ಭಾವಿಸುತ್ತೇವೆ. ಅನುಭವಿ ಮತ್ತು ಅನುಭವ ಎರಡು ಭಿನ್ನವಾದ ಪ್ರಕ್ರಿಯೆಗಳಿಲ್ಲದೆ ಕೇವಲ ಒಂದೇ ಒಂದು ಇರುವಂಥ ಸ್ಥಿತಿಯನ್ನು ಅನುಭವಿಸಲು ಸಾಧ್ಯವೇ? ಆಗ ಪ್ರಾಯಶಃ ಸೃಜನಶೀಲತೆ ಅಂದರೆ ಕ್ರಿಯೇಟಿವಿಟಿ ಎಂದರೇನು ಎಂಬುದನ್ನು ಕಂಡುಹಿಡಿಯಲು ನಮಗೆ ಸಾಧ್ಯವಾಗಬಹುದು. ಹೊಸತನ ಅಲ್ಲಿ ಹುಟ್ಟುತ್ತೆ. ಇದ್ದದ್ದನ್ನೇ ಇದ್ದ ಹಾಗೆ ನಾವು ಸ್ವೀಕಾರ ಮಾಡಿದಾಗ ಹೊಸದಾಗಿ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯ ಆಗತ್ತೆ. ವ್ಯಕ್ತಿ ಎಲ್ಲ ಸಂಬಂಧಗಳಲ್ಲಿಯೂ ಯಾವ ಸಮಯದಲ್ಲೂ ಕ್ಷೀಣವಾಗುವಿಕೆ ಇಲ್ಲದಂಥ ಸ್ಥಿತಿ ಯಾವುದು ಎಂಬುದು ಕಂಡುಹಿಡಿಯಲು ನಮಗೆ ಸಾಧ್ಯವಾಗಬಹುದು. ನಾನು ದುರಾಸೆ ಉಳ್ಳವನು, ನಾನು ದುರಾ ನಾನು ಮತ್ತು ದುರಾಸೆ ಎರಡೂ ಭಿನ್ನವಾದ ಸ್ಥಿತಿಗಳಲ್ಲ. ದುರಾಸೆ ಎಲ್ಲಿದೆ? ನನ್ನ ಒಳಗಡೆನೇ ಇದೆ ಅಲ್ವಾ? ದುರಾಸೆ ಇಲ್ಲದೆ ಹೋದರೆ ನಮಗೆ ಅಂತಹ ಆಲೋಚನೆಗಳು ಬರಲು ಸಾಧ್ಯವೇ ಇಲ್ಲ. ನನ್ನ ಒಳಗಡೆ ದುರಾಸೆ ಇದೆ, ಹಾಗಾಗಿ ಅದರ ಪ್ರತಿಯಾಗಿ ನನ್ನಲ್ಲಿ ಆ ದುರಾಸೆಯ ಆಲೋಚನೆಗಳು ಬರ್ತಾ ಇದೆ. ಈಗ ನಾನು ನನ್ನನ್ನು ತಿಳ್ಕೋಬೇಕು, ದುರಾಸೆ ಮತ್ತು ನಾನು ಬೇರೆ ಬೇರೆ ಅಲ್ಲ, ಒಂದೇ ಆಗಿದ್ದೇನೆ. ಅದು ದುರಾಸೆ, ನಾನು ದುರಾಸೆ ಉಳ್ಳವನು ಎಂಬ ಅರಿವು ನಮಗೆ ಉಂಟಾದರೆ ಈಗ ಏನು ಸಂಭವಿಸುತ್ತದೆ? ಸಾಮಾಜಿಕ ಕಾರಣಗಳಿಂದಾಗಲಿ ಅಥವಾ ಧಾರ್ಮಿಕ ಕಾರಣಗಳಿಂದಾಗಲಿ ದುರಾಶಾರಹಿತನಾಗಲು ನಾನು ಪ್ರಯತ್ನಿಸುತ್ತೇನೆ. ಆ ಪ್ರಯತ್ನ ಯಾವಾಗಲೂ ಒಂದು ಪರಿಮಿತವಾದ ಚಿಕ್ಕ ವೃತ್ತದಲ್ಲಿರುತ್ತದೆ.
ಇವತ್ತು ನಾನು ಸರಿ ಹೋಗ್ತೀನಿ, ನಾಳೆ ಸರಿ ಹೋಗ್ತೀನಿ, ನಾನು ಸರಿ ಮಾಡ್ಕೊಂಬಿಡ್ತೀನಿ. ಕೆಲವರು ವ್ರತ ಎಲ್ಲ ಇಡ್ತಾರೆ, ಇಪ್ಪತ್ತೊಂದು ದಿನ, ನಲವತ್ತೊಂದು ದಿನ, ಇಷ್ಟರಲ್ಲಿ ನಾನು ಸರಿ ಹೋಗ್ಬಿಡ್ತೀನಿ. ಸಾಧ್ಯನಾ? ನಾನು ಕೂಡ ಇಟ್ಟಿದ್ದೆ. ನಾನು ಮಧುರವಾಗಿ ಮಾತಾಡ್ತೀನಿ, ಜೋರಾಗಿ ಮಾತಾಡೋದಿಲ್ಲ. ಆದರೆ ಎರಡು ವರ್ಷ ಆಯಿತು, ಇನ್ನೂ ಕೂಡ ನಾನು ಅದರಲ್ಲಿ ಪಾಸಾಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಸಮಯದ ಅವಧಿಯನ್ನು ನಾವು ಹಾಕ್ಕೊಳ್ಳೋದ್ರಿಂದ ಸಾಧ್ಯ ಆಗೋದಿಲ್ಲ. ನನ್ನಲ್ಲಿ ಆ ಕಠಿಣವಾಗಿ ಮಾತನಾಡುವಂತಹ ಒಂದು ಹವ್ಯಾಸ ಏನಿದೆ, ಇದು ನಾನೇ ಆಗಿದ್ದೀನಿ, ಇದನ್ನು ತೆಗೆದುಹಾಕಬೇಕು ಅನ್ನುವಂತಹ ಅರಿವು ನನಗೆ ಯಾವಾಗ ಉಂಟಾಗೋದಿಲ್ವೋ ಆಗ ಖಂಡಿತ ಅದರಿಂದ ಹೊರಗಡೆ ಬರೋದು ಸಾಧ್ಯ ಇಲ್ಲ. ತತ್ಕ್ಷಣ ಅದು ಸಹ ಇದು ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಒಂದು ಹೊಸತನ ಬರುತ್ತೆ, ಹೊಸ ಚೇತನ ಉಟ್ಕೊಳ್ಳುತ್ತೆ. ಆ ಎಲ್ಲ ಒಳಗಡೆ ಏನಿದೆ ನನ್ನಲ್ಲಿ ಕಠಿಣತೆ, ಒಂದೇ ಸೆಕೆಂಡಲ್ಲಿ ಅದರಿಂದ ನಾನು ದೂರ ಹೋಗುವಂಥ ಶಕ್ತಿ ನನ್ನಲ್ಲಿ ಉತ್ಪನ್ನ ಆಗತ್ತೆ. ಆದರೆ ಅದು ಯಾವಾಗಲೂ ಪರಿಮಿತಿಯುಳ್ಳದ್ದಾಗಿರುತ್ತದೆ. ಆದ್ದರಿಂದ ಕ್ಷೀಣಕಾರಿ ಅಂಶ ಅಲ್ಲಿದೆ. ಆದರೆ ನಾನು ಮತ್ತಷ್ಟು ಆಳವಾಗಿ ಮತ್ತು ಹತ್ತಿರದಿಂದ ನೋಡಿದಾಗ ಪ್ರಯತ್ನ ಮಾಡುವವನೇ ದುರಾಸೆಗೆ ಕಾರಣಕರ್ತ. ನಾನು ಏನು ದುರಾಸೆಯಿಂದ ಹೊರಗಡೆ ಬರ್ತಾ ಬರಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ, ಪ್ರಯತ್ನ ಮಾಡ್ತಿದ್ದೀನಿ, ಅದಕ್ಕೆ ಕಾರಣಕರ್ತನೂ ಯಾರಾಗಿದ್ದೀನಿ? ನಾನೇ ಆಗಿದ್ದೀನಿ. ಮತ್ತು ಅವನೇ ಸ್ವತಃ ದುರಾಸೆ ಎಂಬ ವಿಷಯ ನನಗೆ ಗೋಚರವಾಗುತ್ತದೆ. ಅಲ್ಲದೆ ನಾನು ಮತ್ತು ದುರಾಸೆ ಬೇರೆ ಬೇರೆಯಾಗಿ ಅಸ್ತಿತ್ವದಲ್ಲಿಲ್ಲ, ದುರಾಸೆ ಎಂಬುದು ಮಾತ್ರ ಇದೆ ಎಂಬ ಸಂಗತಿಯೂ ನನಗೆ ಗೋಚರವಾಗುತ್ತದೆ. ನಾನು ದುರಾಸೆ ಉಳ್ಳವನು ಎಂಬ ಸಂಗತಿಯನ್ನು ನಾನು ಗ್ರಹಿಸಿದಾಗ ದುರಾಸೆಯುಳ್ಳ ವೀಕ್ಷಕನು ಒಬ್ಬನಿಲ್ಲ ಎಂಬ ಸಂಗತಿ ನಾನು ಗ್ರಹಿಸಿದಾಗ ವೀಕ್ಷಕನೊಬ್ಬನಿಲ್ಲ, ಆದರೆ ನಾನೇ ದುರಾಸೆ ಎಂಬ ಸಂಗತಿಯನ್ನು ನಾನು ಗ್ರಹಿಸಿದಾಗ ನಮ್ಮ ಸಂಪೂರ್ಣ ಪ್ರಶ್ನೆಯೇ ಪೂರ್ತಿ ಬೇರೆಯಾಗಿ ಬಿಡುತ್ತದೆ. ಇದಕ್ಕೆ ನಮ್ಮ ಪ್ರತಿಕ್ರಿಯೆಯೂ ಸಹ ಪೂರ್ಣವಾಗಿ ಬೇರೆಯಾಗುತ್ತದೆ. ಆಗ ನಮ್ಮ ಪ್ರಯತ್ನ ವಿನಾಶಕಾರಿ ಆಗುವುದಿಲ್ಲ. ಈಗ ವ್ಯಕ್ತಿ ಮತ್ತು ಯಾವ ವಸ್ತುವಿಗಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೇವೋ ಆ ವಸ್ತು ಇವೆರಡು ಒಂದೇ ಎಂಬುದನ್ನು ನೋಡಬೇಕಾದದ್ದು ಇಲ್ಲಿ ಮುಖ್ಯ. ಮನಸ್ಸು ತನ್ನನ್ನು ತಾನು ಹೇಗೆ ಉಚ್ಚ ಮತ್ತು ನೀಚ ಎಂಬುದಾಗಿ ವಿಭಜಿಸಿಕೊಳ್ಳುತ್ತದೆ. ಇಲ್ಲಿ ಉಚ್ಚ ಎಂಬುದು ಸುಭದ್ರತೆ, ಶಾಶ್ವತ ವಸ್ತು ಮತ್ತು ಹಾಗೆ ವಿಭಜಿಸಿಕೊಂಡರೂ ಸಹ ಅದು ಹೇಗೆ ಆಲೋಚನೆಯ ಒಂದು ಪ್ರಕ್ರಿಯೆಯಾಗಿ, ಆದ್ದರಿಂದ ಕಾಲದ ಒಂದು ಪ್ರಕ್ರಿಯೆಯಾಗಿ ಉಳಿದಿರುತ್ತದೆ ಎಂಬುದನ್ನು ನೋಡಲು ಅಗಾಧವಾದ ಅರಿವು ಮತ್ತು ಎಚ್ಚರ ಅಗತ್ಯ. ನಾವು ಇದನ್ನು ನೇರ ಅನುಭವದಿಂದ ಅರಿತುಕೊಳ್ಳಬಲ್ಲವರಾದರೆ ಆಗ ಸಂಪೂರ್ಣವಾಗಿ ಬೇರೆಯೇ ಆದ ಒಂದು ಅಂಶ ಅಸ್ತಿತ್ವಕ್ಕೆ ಬರುವುದನ್ನು ನೀವು ಕಾಣುವಿರಿ.
ಅರಿವು ಮುಖ್ಯ, ಗಮನಿಸಬೇಕು. ಈಗ ಸೋದರಿಯವರು ಹೇಳಿದ್ರಲ್ಲ, ನಾವು ಅದನ್ನು ಗಮನಿಸಿದಾಗ, ಅರಿವು ಬಂದಾಗ ನಾವು ಅದನ್ನು ಪರಿವರ್ತನೆ ಮಾಡ್ಕೊಳ್ಳೋದು ಸಾಧ್ಯ ಆಗತ್ತೆ. ಇಷ್ಟು ಒಂದು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ಈ ವಿಚಾರವನ್ನು ಮುಗಿಸ್ತೇನೆ.